ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ಟಾಕ್ಸಿಕ್ ಸಿನಿಮಾ ಅಂದ್ರೆ ಇವತ್ತು ಬೆಳಗ್ಗೆ 9:30, 9:35ಕ್ಕೆ ಟಾಕ್ಸಿಕ್ ಟೀಸರು ಬಿಡುಗಡೆ ಆಗುತ್ತೆ. ಎಲ್ಲರೂ ತಪ್ಪದೆ ಯೂಟ್ಯೂಬ್ ಚಾನಲನ್ನು ಸರ್ಚ್ ಮಾಡಿರಿ, ಟಾಕ್ಸಿಕ್ ಅಂತಂದು ಸರ್ಚ್ ಮಾಡಿರಿ. ಯಾಕಪ್ಪ ಅಂದ್ರೆ ನಿನ್ನೆ ಅಪ್ಡೇಟ್ ಕೊಟ್ಟಿದ್ರು ಫೆಬ್ರವರಿ 20 ಅಂತಂದು. ಇವತ್ತು ಫೆಬ್ರವರಿ 20, ಇವತ್ತು 20ನೇ ತಾರೀಕು ಫೆಬ್ರವರಿ. ಇವತ್ತು 9:35ಕ್ಕೆ ಟೀಸರ್ ಬಿಡುಗಡೆ ಆಗುತ್ತೆ. 9:35ಕ್ಕೆ ಎಲ್ಲರೂ ಏನು ಮಾಡ್ತೀರಪ್ಪ ಅಂದ್ರೆ 9:35ಕ್ಕೆ ಯೂಟ್ಯೂಬ್ ಚಾನಲ್ನ ಸರ್ಚ್ ಮಾಡಿರಿ, ನಮ್ಮ ರಾಕಿಂಗ್ ಸ್ಟಾರ್ ಅಂತ ಸರ್ಚ್ ಮಾಡಿರಿ, ಟಾಕ್ಸಿಕ್ ಸಿನಿಮಾ ಟೀಸರ್ ಬಿಡುಗಡೆ ಆಗುತ್ತೆ. ಹಂಗೆ ಇವತ್ತೇನಪ್ಪ ಅಂದ್ರೆ ಯಾವ್ಯಾವ ಸಿನಿಮಾ ಬಂದು ಹೋಗ್ಯಾವ, ನಾನು ನೋಡಿದ್ದೀನಿ, ಎಂತೆಂಥ ಸಿನಿಮಾ ಬಂದು ಹೋಗ್ಯಾವು. ತೆಲುಗು, ತಮಿಳು, ಮಲಯಾಳಂ, ಹಿಂದಿ, ಇಂಗ್ಲೀಷ್, ಹಿಂದಿ, ಕನ್ನಡ ಎಲ್ಲ ಸಿನಿಮಾಗಳು ಬಂದು ಹೋಗ್ಯಾವ. ಆದ್ರೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಯಾರೂ ಬ್ರೇಕ್ ಮಾಡೋಕ್ಕಾಗಲ್ಲ. ಯಾಕಪ್ಪ ಅಂದ್ರೆ ಅವ್ರು ಬಂದ ದಾರಿ, ಅವರು ಹೇಗಿದ್ದಾರೆ, ಅವ್ರ ಗುಣ ಹೆಂಗೆ ಏನು, ಅವರು ಒಂದು ಸಿನಿಮಾ ಮಾಡಿದ್ರಂದ್ರೆ ವರ್ಷಕ್ಕೆ ಒಂದೇ ಸಿನಿಮಾ ಮಾಡಲಿ ಅವ್ರು 10 ವರ್ಷ ಮರಿಲಾರಂಥ ಸಿನಿಮಾ ಮಾಡ್ತಾರೆ ಅವ್ರು. ಅಂಥ ಸಿನಿಮಾ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಮಾಡ್ತಾರೆ. ಅದಕ್ಕೆ ಈಗ ಏನಪ್ಪ ಟೀಸರು ಬಿಡುಗಡೆ ಆಗತ್ತೆ ಫ್ರೆಂಡ್ಸ್. 9:30 ಇವತ್ತು ಮಾರ್ನಿಂಗ್, ಇವತ್ತು 9:30ಗೆ ಟೀಸರ್ ಬಿಡುಗಡೆ ಆಗುತ್ತೆ. ಎಲ್ಲರೂ ಯೂಟ್ಯೂಬ್ ಚಾನಲ್ ಹೋಗಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅವ್ರಿಗೂ ನಮ್ಮ ಅಭಿಮಾನಿ ಅಂತ ನಾನು ಎಸ್ ಅಭಿಮಾನಿ ಅಂತ ಹೇಳತ್ತೀನಿ. ಯಾರು ಎಸ್ ಅಭಿಮಾನಿ ಇದಾರೆ ಅಂತ ಕಮೆಂಟ್ ಹಾಕ್ರಿ. ಮತ್ತೆ ಮುಂದಿನ ವಿಡಿಯೋದಾಗ ನಾನು ಸಿಗ್ತೀನಿ. ಬಾಯ್.